ನಮಸ್ತೆ friends, welcome back to my channel. ಇವತ್ತಿನ ವ್ಲಾಗ್ ಬಂದು ಇವಾಗಂತೂ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ವೈಟ್ ಹೇರ್ಸ್ ಅಂತೂ ಕಾಮನ್ ಆಗಿಬಿಟ್ಟಿದೆ. ವೈಟ್ ಹೇರ್ಸ್ ಆಗೋದಕ್ಕೆ ನಾವು ಕೆಮಿಕಲ್ಸ್ ಇರೋಂಥ ಶಾಂಪೂ ಯೂಸ್ ಮಾಡೋದಾಗ್ಬೋದು, ಅಥವಾ ಜೆನೆಟಿಕ್ಕಿಂದ ಪ್ರಾಬ್ಲಮ್ಸ್ ಆಗ್ಬೋದು, ಇಲ್ಲ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದು, ಅಥವಾ ನಾವು ಸಮತೋಲನ ಆಹಾರ ತಿಂದಲೇ ಇರೋದು, ಈ ಥರ ಸುಮಾರು ರೀಸನ್ಸಿಂದ ನಮಗೆ ವೈಟ್ ಹೇರ್ಸ್ ಆಗುತ್ತೆ. ಸೊ ನಾವು ನ್ಯಾಚುರಲ್ ಆಗಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕಾಫಿ ಪೌಡರ್ ತೊಗೊಂಡಿದ್ದೀನಿ, ಹಾಗೆ ಎರಡು ಸ್ಪೂನಷ್ಟು ನಾನು ಟೀ ಪೌಡರ್ ತೊಗೊಂಡು ಮೊದಲು ಡಿಕಾಕ್ಷನ್ನ ನಾವು ರೆಡಿ ಮಾಡ್ಕೊಳ್ಬೇಕು. ಇದು ನಮ್ಮ ಒಂದು ಹೇರ್ ಬ್ಲ್ಯಾಕ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಒಂದು ಗ್ಲಾಸಷ್ಟು ನಾನು ನೀರು ತಗೋ ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಒಂದು ಫೈವ್ ಟೆನ್ ಮಿನಿಟ್ಸ್ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಕುದ್ದ ನಂತರ ನಮಗೆ ಈ ಒಂದು ಡಿಕಾಕ್ಷನ್ ರೆಡಿ ಆಗುತ್ತೆ. ನಾವೊಂದು ಹೇರ್ ಕಲರ್ ಮಾಡೋದಕ್ಕೆ ಈ ಡಿಕಾಕ್ಷನ್ ನಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಏನಾದರೂ ಫಂಕ್ಷನ್ ಏನಾದರೂ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಹೇರ್ ಡೈ ಮಾಡೋವಷ್ಟು ಪೇಷನ್ಸ್ ಇರೋದಿಲ್ಲ. ಬಟ್ ನಾನು ಇವತ್ತು ತೋರಿಸ್ತಾ ಇರೋಂಥ ಒಂದು ಈ ಒಂದು ಹೇರ್ ಡೈ ನ್ಯಾಚುರಲ್ ಜೊತೆಗೆ ನಿಮಗೆ ಇನ್ಸ್ಟೆಂಟಾಗಿ ನಿಮಗೆ ಬ್ಲ್ಯಾಕ್ ಕಲರ್ ಕೊಡುತ್ತೆ. ಸೊ ನಾವು ನ್ಯಾಚುರಲ್ ಹೇರ್ ಡೈಗಳನ್ನ ಯೂಸ್ ಮಾಡಿದಾಗ ಸ್ವಲ್ಪ ರಿಸಲ್ಟ್ ಸಿಗೋದು ಖಂಡಿತ ಸ್ಲೋ, ನಿಮಗೆ ಒಂದೇ ಸಲಕ್ಕೆ ರಿಸಲ್ಟ್ ಖಂಡಿತ ಸಿಗೋದಿಲ್ಲ. ವೀಕ್ಲಿ ನೀವು ಟೂ ಟೈಮ್ಸ್ ಯೂಸ್ ಮಾಡಬೇಕು. ರೆಗ್ಯುಲರಾಗಿ ಯೂಸ್ ಮಾಡಿದಾಗ ನಿಮಗೆ ಆ ಒಂದು ಕಲರ್ ಸಿಗುವಂಥದ್ದು. ಸೊ ನಾನು ಇದಕ್ಕೆ ಒಂದು ಬೀಟ್ರೋಟನ್ನು ತೊಗೊಂಡಿದ್ದೀನಿ. ನೀಟಾಗಿ ತೊಳೆದು ಅದನ್ನೆಲ್ಲ ಸಿಪ್ಪೆ ಎಲ್ಲ ತೆಗ್ ತೆಕ್ಕೊಳ್ಬೇಕು ಫಸ್ಟು. ತೆಕ್ಕೊಂಡು ಇದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಬೀಟ್ರೋಟ್ ಕೂಡ ನಮ್ಮ ಒಂದು ಹೇರ್ಗೆ ಕಲರ್ ಕೊಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಬೀಟ್ರೋಟ್ ರೆಡ್ ಕಲರ್ ಇರುತ್ತೆ, ನಿಮಗೆ ರೆಡ್ ಕಲರ್ ಹೇರ್ಗೆ ಹಚ್ಚಿದ್ರೆ ರೆಡ್ ಕಲರ್ ಆಗುತ್ತೆ ಅನ್ಬೋದು. ನೀವು ಜಸ್ಟ್ ಬೀಟ್ರೋಟ್ ಯೂಸ್ ಮಾಡಿದ್ರೆ ಮೆಹಂದಿ ಜೊತೆ ಖಂಡಿತ ಅದು ಸ್ವಲ್ಪ ನಿಮಗೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಕೊಡುತ್ತೆ. ನಾವು ಇದಕ್ಕೆ ಯಾವ ಪದಾರ್ಥಗಳನ್ನು ನಾವು ಮಿಕ್ಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಜಸ್ಟ್ ಇದು ಒಂದೇ ಹಾಕಿದ್ರೆ ಖಂಡಿತ ಕೆಲವೊಬ್ಬರು ಬ್ರೌನ್ ಕಲರ್ ಇಷ್ಟಪಡ್ತಾರಲ್ಲ, ಅಂಥವ್ರಿಗೆ ಈ ಒಂದು ಬೀಟ್ರೋಟ್ ಒಂದು ಯೂಸ್ ಮಾಡಿದ್ರೆ ಸಾಕು. ಹಾಗೆ ನಾನು ಸ್ವಲ್ಪ ಪುದೀನ ತೊಗೊಂಡಿದ್ದೀನಿ, ಇದು ಕೂಡ ನಮ್ಮ ಒಂದು ಹೇರ್ ಬ್ಲ್ಯಾಕ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ನೀವು ಹಸಿದು ಸಿಕ್ಕಿದ್ರೆ ಖಂಡಿತ ಹಸಿ ಕರ್ಬೇವಿನ ಸೊಪ್ಪನ್ನು ಯೂಸ್ ಮಾಡಿ. ಹಾಗೆ ಸ್ವಲ್ಪ ಆಲೋವೆರಾ ತೊಗೊಂಡಿದ್ದೀನಿ, ಸೈಡಲ್ಲಿರೋದನ್ನೆಲ್ಲ ತೆಗೆದು ಜಸ್ಟ್ ಆಲೋವೆರಾ ಪಲ್ಪ್ ಮಾತ್ರ ಹಾಕ್ಕೊಳ್ಬೇಕು. ಇದು ಕೂಡ ನಮ್ಮ ಹೇರ್ ಡ್ಯಾಮೇಜ್ ಆಗೋದೆಲ್ಲ ಮೇಯ್ನಾಗಿ ಕಡಿಮೆ ಮಾಡುತ್ತೆ. ನಾವು ಕೆಮಿಕಲ್ಸ್ ಇರೋವಂಥ ಹೇರ್ ಡೈಗಳನ್ನೆಲ್ಲ ಯೂಸ್ ಮಾಡೋದ್ರಿಂದ ನಮಗೆ ಸ್ವಲ್ಪ ಹೇರ್ ಡ್ಯಾಮೇಜ್ಗಳು ಜಾಸ್ತಿನೇ ಆಗುತ್ತೆ. ಬಟ್ ಇದು ಏನಾಗುತ್ತೆ, ಸಾಫ್ಟ್ ಮಾಡುತ್ತೆ. ಮತ್ತು ಇದರಲ್ಲಿ ವಿಟಮಿನ್ ಇ ಹೆಚ್ಚಾಗಿರೋದ್ರಿಂದ ಔಷಧೀಯ ಗುಣಗಳು ಆಲೋವೆರಾದಲ್ಲಿ ತುಂಬ ಜಾಸ್ತಿನೇ ಇದೆ. ಸೊ ಇಷ್ಟು ಪದಾರ್ಥಗಳನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೆ ಹೇರ್ ಕಲರ್ ಒಂದು ಬ್ಲ್ಯಾಕ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ ನೀವು ಇದರಲ್ಲಿ ಯಾವ್ಯಾವ ಪದಾರ್ಥಗಳನ್ನು ನೀವು ಯೂಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ನಾವು ನೀಟಾಗಿ ಸೋಸ್ಕೊಳ್ಬೇಕು. ಈ ಒಂದು ಜ್ಯೂಸ್ ಮಾತ್ರ ತಗೊಳ್ಬೇಕು. ನೀವು ಕಾಟನ್ ಬಟ್ಟೆ ಇದ್ದರೆ ಕಾಟನ್ ಬಟ್ಟೆಲಿ ಕೂಡ ನೀವು ಇದನ್ನು ಹಿಂಡ್ಕೊಳ್ಬೋದು.
ಬರೀ ಬೀಟ್ರೋಟ್ ರಸಕ್ಕೆ ಮೆಹಂದಿ ಪುಡಿಯನ್ನು ನೀವು ಮಿಕ್ಸ್ ಮಾಡಿ ಹಚ್ಚಿದ್ರೆ ಅದು ಸ್ವಲ್ಪ ರೆಡ್ ಕಲರ್ ಕೊಡುತ್ತೆ. ಬಟ್ ನಾವು ಬೀಟ್ರೋಟ್ಗೆ ಬೇರೆ ಪದಾರ್ಥಗಳನ್ನು ಮಿಕ್ಸ್ ಮಾಡಿ ನಾವು ಹಚ್ಚೋದ್ರಿಂದ ಕೆಂಪು ಕಲರ್ ಆಗಲ್ಲ, ಬ್ಲ್ಯಾಕ್ ಬರುತ್ತೆ. ಇಂಡಿಗೋ ಪೌಡ್ರು ಅಥವಾ ನೆಲ್ಲಿಕಾಯಿ ಪೌಡ್ರು ಖಂಡಿತ ಯೂಸ್ ಮಾಡಲೇಬೇಕು. ಇನ್ನೊಂದು ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಸ್ವಲ್ಪ ನ್ಯಾಚುರಲ್ ಅಲ್ದಲೇ ಇರುವಂಥದ್ದನ್ನು ಕೂಡ ನಾನು ಯೂಸ್ ಮಾಡಿದ್ದೀನಿ. ಯಾಕೆಂತ ನಮಗೆ ಮುಂದೆ ವಿಡಿಯೋ ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ನಾವು ಮೊದಲಿಗೆ ಒಂದು ಡಿಕಾಕ್ಷನ್ನ ಸೋಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಅದು ಎರಡನ್ನೂ ಕೂಡ ನಾವು ಕ್ಲೀನಾಗೆ ಸೋಸ್ಕೊಂಡು ಒಂದು ಕಡೆ ಇಟ್ಕೊಳ್ಬೇಕು. ನೆಕ್ಸ್ಟ್ ನೀವು ಇದರಲ್ಲಿ ಐರನ್ ಪಾತ್ರೆ ಯೂಸ್ ಮಾಡಿಕೊಂಡು ಮಾಡಿದ್ರೆ ಇನ್ನೂ ಪ್ಯಾಕ್ ಎಲ್ಲ ಏನಾಗುತ್ತೆ, ಬ್ಲ್ಯಾಕ್ ಆಗುತ್ತೆ. ಮತ್ತು ಐರನ್ ಕಂಟೆಂಟು ನಾವು ಈ ಪ್ಯಾಕ್ಗಳಲ್ಲಿ ಚೆನ್ನಾಗಿ ಇಳಿಯುತ್ತೆ. ಬಟ್ ನಮ್ಮ ಮನೆಯಲ್ಲಿ ಐರನ್ ಇರುವಂಥ ಒಂದು ಪಾತ್ರೆ ಇರಲಿಲ್ಲ, ಹಂಗಾಗಿ ನಾನು ಮಾಮೂಲಿ ಪ್ಯಾನನ್ನು ತೊಗೊಂಡಿದ್ದೀನಿ. ಸೊ ನಾವಿವಾಗ ಬೀಟ್ರೋಟನ್ನು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಅದು ಹಾಗೆ ಡಿಕಾಕ್ಷನ್ ಎರಡನ್ನೂ ಕೂಡ ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ಇದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಮೂರು ಸ್ಪೂನಷ್ಟು ನಾನು ಮೆಹಂದಿ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಮೆಹಂದಿ ಪೌಡರ್ನ ಯೂಸ್ ಮಾಡೋದ್ರಿಂದ ಸ್ವಲ್ಪ ಫುಲ್ಲು ಕಪ್ಪು ಬರೋದಿಲ್ಲ ಹೇಳ್ಬೇಕಂದ್ರೆ. ಇದಕ್ಕೆ ನೀವು ಮೇಯ್ನಾಗಿ ಯೂಸ್ ಮಾಡಬೇಕಾಗಿರೋದು ಇಂಡಿಗೋ ಪೌಡ್ರನ್ನ ನೀವು ಯೂಸ್ ಮಾಡಬೇಕು. ಎಕ್ಸಾಂಪಲ್, ನೀವು ಎರಡು ಸ್ಪೂನ್ ಮೆಹಂದಿ ಯೂಸ್ ಮಾಡಿದ್ದೀರಾ ಅಂತಂದರೆ ಒಂದು ಸ್ಪೂನ್ ಇಂಡಿಗೋ ಪೌಡ್ರು, ಖಂಡಿತ ಇಂಡಿಗೋ ಪೌಡ್ರು ಇಲ್ಲಾಂದರೆ ಅಟ್ಲೀಸ್ಟ್ ನೆಲ್ಲಿಕಾಯಿ ಪೌಡ್ರು ಅಂತೂ ಕಂಪಲ್ಸರಿ ಯೂಸ್ ಮಾಡಬೇಕು. ಇವೆರಡು ಯೂಸ್ ಮಾಡಿದ್ರೆ ಮಾತ್ರನೇ ನಿಮಗೆ ಹೇರ್ ಬ್ಲ್ಯಾಕ್ ಆಗುವಂಥದ್ದು. ಜಸ್ಟ್ ಮೆಹಂದಿ ಯೂಸ್ ಮಾಡ್ತೀರಾ ಅಂತಂದರೆ ನಿಮಗೆ ಸ್ವಲ್ಪ ಬ್ಲ್ಯಾಕ್ ಸಿಗುತ್ತೆ ಅಷ್ಟೇ, ಪೂರ್ತಿಯಾಗಿ ಬ್ಲ್ಯಾಕ್ ಕಲರ್ ಖಂಡಿತ ಸಿಗೋದಿಲ್ಲ. ನೀವು ಇದಕ್ಕೆ ಇಂಡಿಗೋ ಪೌಡ್ರು ಇಲ್ಲ ನೆಲ್ಲಿಕಾಯಿ ಪೌಡರು ಇವೆರಡರಲ್ಲೊಂದು ಕಂಪಲ್ಸರಿ ನೀವು ಯೂಸ್ ಮಾಡಬೇಕು. ಕೇವಲ ಹದಿನೈದು ನಿಮಿಷದಲ್ಲಿ ನಮ್ಮ ಕೂದಲು ಬ್ಲ್ಯಾಕ್ ಆಗಬೇಕು ಅನ್ನೋದಕ್ಕೋಸ್ಕರ ಈ ಶಾಂಪೂನ ಯೂಸ್ ಮಾಡ್ತಾಯಿದ್ದೀನಿ.
ನಮಸ್ತೆ ಫ್ರೆಂಡ್ಸ್, ನಿಮಗೆ ಇನ್ಸ್ಟೆಂಟಾಗಿ ಬ್ಲ್ಯಾಕ್ ಕಲರ್ ಬೇಕು, ನ್ಯಾಚುರಲಾಗಿ ಇಂಗ್ರೀಡಿಯೆಂಟ್ನ ಯೂಸ್ ಮಾಡಿಕೊಂಡು ನಿಮಗೆ ಕೆಮಿಕಲ್ ವೈಸ್ ಆಗಿರಬಾರ್ದು ಕೂಡ, ಆದರೂ ಕೂಡ ನಿಮಗೆ ಇನ್ಸ್ಟೆಂಟಾಗಿ ಬ್ಲ್ಯಾಕ್ ಕಲರ್ ಬೇಕು. ಯಾಕೆ ಅಂದರೆ ಈಗ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೋದ್ರಿಂದ ನಿಮಗೆ ಒಂದು ಸ್ವಲ್ಪ ದಿವಸ ನೀವು ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ ನಿಮಗೆ ಬ್ಲ್ಯಾಕ್ ಕಲರ್ ಸಿಗುವಂಥದ್ದು. ಬಟ್ ಎಲ್ಲಾದರೂ ಫಂಕ್ಷನ್ ಏನಾದರೂ ಹೋಗಿ ಹೋಗಬೇಕು ಅಂದ್ಕೊಂಡಿರ್ತೀರ, ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಈಗ ತಕ್ಷಣಕ್ಕೆ ಬೇಕಾಗಿರುತ್ತೆ, ಐದು ಹತ್ತು ನಿಮಿಷದಲ್ಲೇ ಬೇಕಾಗಿರುತ್ತೆ ಅನ್ನೋ ಟೈಮಲ್ಲಿ ನೀವು ಈ ಒಂದು ಇಂಡಿಕಾ ಈಸಿ ಶಾಂಪು ಹೇರ್ ಕಲರನ್ನು ನೀವು ಯೂಸ್ ಮಾಡಬಹುದು. ಏನಂದರೆ ಇದು ಮಾಮೂಲಿ ನೀವು ತಲೆಗೆ ಎಣ್ಣೆ ಅಂಶ ಇರಬಾರ್ದು. ಇದನ್ನು ಜಸ್ಟ್ ನೀವು ಕೂದಲಿಗೆ ಹಚ್ಕೊಂಡು ಸ್ವಲ್ಪ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳೋವಂಥದ್ದು. ಇದು ಶಾಂಪೂ ಥರ ಆಗಿರೋದ್ರಿಂದ ಮತ್ತೆ ಇದಕ್ಕೆ ಇನ್ನೂ ಒಂದು ಶಾಂಪೂ ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನಿಮಗೆ ಒಂದು ಇನ್ಸ್ಟೆಂಟ್ ಬ್ಲ್ಯಾಕ್ ಕಲರ್ ಸಿಗುತ್ತೆ ನಿಮಗೆ. ಇದು ಸ್ವಲ್ಪ ಇದು ನ್ಯಾಚುರಲ್ ಅಂತ ಇದೆ, ಆದಷ್ಟು ಸೇಫ್ ಅಲ್ಲ, ಬಟ್ ನಿಮ್ಗೆ ಇನ್ಸ್ಟೆಂಟ್ ಬೇಕು ಅಂದರೆ ಖಂಡಿತ ಇದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ಒಂದು ಗ್ಲೌಸ್ ಕೂಡ ಕೊಟ್ಟಿರ್ತಾರೆ ಹ್ಯಾಂಡ್ಗೆ. ಸೊ ನೀವು ಇದನ್ನು ಹ್ಯಾಂಡ್ಗೆ ಹಾಕ್ಕೊಂಡು ನೀವು ಯೂಸ್ ಮಾಡಿ ಮತ್ತೆ ಇದನ್ನು ಡಸ್ಟ್ಬಿನ್ಗೆ ಹಾಕ್ಬಿಟ್ರೆ ಆಯಿತು. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ. ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ, ನಾನು ನೋಡ್ಬೋದು ಹೇಗೆ ಬ್ಲ್ಯಾಕ್ ಆಗಿದೆ ಅಂತ. ನೋಡಿ, ಈ ರೀತಿ ಇದೆ ಶಾಂಪು. ಇರೋದು ವೈಟ್ ಕಲರ್ ಶಾಂಪು ಇದೆ, ಬಟ್ ನಿಮಗೆ ಖಂಡಿತ ಅದು ಈ ಥರ ಒಂದು ಬ್ಲ್ಯಾಕ್ ಟೆಕ್ಸ್ಚರ್ ಬರುತ್ತೆ.
ಇದು ಬ್ಲ್ಯಾಕ್ ಕಲರ್ ಈ ಥರ ಬ್ಲ್ಯಾಕ್ ಆಗುತ್ತೆ. ನೀವು ಇನ್ಸ್ಟೆಂಟ್ ಬೇಕು ಅಂತಂದರೆ ಖಂಡಿತ ನೀವು ಇಂಡಿಕಾ ಈಸಿ ಶಾಂಪೂ ಹೇರ್ ಕಲರ್ನ ಯೂಸ್ ಮಾಡಬಹುದು. ಬಟ್ ಈ ಥರ ನಾವು ಕೆಮಿಕಲ್ ಇದ್ದಾಗ ಕೂಡ ನಮಗೆ ಸೈಡ್ ಎಫೆಕ್ಟ್ ಆಗದಲ್ಲೇ ಇರೋ ರೀತಿ ಬನ್ನಿ ಹೇಗೆ ತೋರಿಸ್ತೀನಿ.
ಅಲ್ಲ ಫ್ರೆಂಡ್ಸ್, ಈ ರೀತಿ ಕೂಡ ನಾವು ಯೂಸ್ ಮಾಡ್ಬೋದು. ಬಟ್ ನಾನು ಇದನ್ನಷ್ಟು ರೆಫರ್ ಮಾಡೋದಿಲ್ಲ. ಆದರೆ ಒಂದು ಅಂದರೆ ಹೆಣ್ಮಕ್ಳಾದರೆ ಈ ಥರ ಪ್ಯಾಕೆಲ್ಲ ರೆಡಿ ಮಾಡ್ಕೊಳ್ತೀವಿ, ಬಟ್ ಬಾಯ್ಸ್ ಆದರೆ ಅಷ್ಟು ಅವರಿಗೆ ಪೇಷನ್ಸ್ ಇರೋದಿಲ್ಲ. ಬಟ್ ಎಲ್ಲಾದರೂ ಫಂಕ್ಷನ್ಗೆ ಹೋಗಲೇಬೇಕಿರೋ ಟೈಮಲ್ಲಿ ಖಂಡಿತ ಈ ರೀತಿ ಯೂಸ್ ಮಾಡ್ಕೊಳ್ಬೋದು. ನೀವು ಕೆಮಿಕಲ್ ಇರೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಲ್ವಾ, ಬಟ್ ಈ ಥರ ಯೂಸ್ ಮಾಡ್ಕೊಂಡಾಗ ಏನಾಗುತ್ತೆ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿರ್ತೀವಲ್ವ, ಅಷ್ಟು ನಿಮ್ಮ ಹೇರ್ಗೆ ಡ್ಯಾಮೇಜ್ ಆಗೋದಿಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಈ ರೀತಿ ತೋರಿಸಿದ್ದೀನಿ. ಸೊ ಇದು ನೀವು ಕೆಮಿಕಲ್ ಯೂಸ್ ಮಾಡಿದ್ದೀರಾ ಬಟ್ ನ್ಯಾಚುರಲ್ ಅಂತ ಹೇಗೆ ಹೇಳ್ತಿದ್ದೀರಾ ಅಂತ ಖಂಡಿತ ಕಮೆಂಟ್ ಮಾಡಬೇಡಿ. ಸೊ ಇನ್ಸ್ಟೆಂಟ್ ಬ್ಲ್ಯಾಕ್ ಬೇಕು ಅನ್ನೋರಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ರೀತಿ ತೋರಿಸಿದ್ದೀನಿ. ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ಹೇರ್ ಬ್ಲ್ಯಾಕ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಟೈಪಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅರ್ಜೆಂಟ್ ಇರೋ ಅಂಥವ್ರಿಗೆ ಈ ಒಂದು ಪ್ಯಾಕ್ ತುಂಬ ಹೆಲ್ಪ್ ಆಗುತ್ತೆ. ಸೊ ಬೇಗ ಇನ್ಸ್ಟೆಂಟಾಗಿ ಕೂದಲು ಬ್ಲ್ಯಾಕ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ತೋರಿಸ್ತಾ ಇದ್ದೀನಿ. ಸೊ ಕೆಲವೊಬ್ಬರಿಗೆ ಇದು ಯೂಸ್ಫುಲ್ ಆಗುತ್ತೆ. ಪ್ಯಾಕ್ ನೈಟ್ ರೆಡಿ ಮಾಡ್ಕೊಂಡಿದ್ದೀವಿ ಅಂದರೆ ಆ ಶಾಂಪೂನ ನೀವು ಆವಾಗಲೇ ಮಿಕ್ಸ್ ಮಾಡಿ ಇಟ್ಟರೆ ನಿಮಗೆ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಫುಲ್ಲು ಬ್ಲ್ಯಾಕ್ ಕಲರ್ ಆಗಿರುತ್ತೆ. ಆವಾಗ ನೀವು ಕೂದಲಿಗೆ ಹಚ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಕೂದಲು ಬುಡಕ್ಕೆ ಹಚ್ಚೋದು ನೆಸೆಸಿಟಿ ಇಲ್ಲ, ಕೂದಲಿಗೆ ಅಷ್ಟೇ ಹಚ್ಚಬೇಕು. ನಾವು ಈ ಥರ ಹೇರ್ ಪ್ಯಾಕ್ಗಳನ್ನ ಬ್ಲ್ಯಾಕ್ ಕಲರ್ ಆಗೋದಕ್ಕೆ ಯೂಸ್ ಮಾಡೋ ಅಂಥವ ಯಾವುದೇ ಯೂಸ್ ಮಾಡಿದ್ರೂ ಅಷ್ಟೇ, ಜಸ್ಟ್ ನೀವು ಕೂದಲಿಗೆ ಹಚ್ಚಬೇಕು ಅಷ್ಟೇ. ಇದನ್ನು ನೀವು ತುಂಬ ಹೊತ್ತು ಬಿಡೋ ಅಂಥ ಅವಶ್ಯಕತೆ ಇರೋದಿಲ್ಲ. ಮತ್ತು ಶಾಂಪೂ ಯೂಸ್ ಮಾಡೋದ್ರಿಂದ ನೀವು ಬೇರೆ ಇನ್ನೊಂದು ಶಾಂಪೂ ಯೂಸ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ಸೊ ಖಂಡಿತ ಈ ಇದನ್ನು ತುಂಬ ಎಮರ್ಜೆನ್ಸಿ ಇರೋರು ಯೂಸ್ ಮಾಡ್ಬೋದು. ಎಲ್ರಿಗೂ ಕೂಡ ನಾನು ಇದನ್ನು ರೆಫರ್ ಮಾಡೋದಿಲ್ಲ. ಸೊ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಇದನ್ನು ಹೆಲ್ಪ್ ಆಗೋ ಅಂಥವ್ರಿಗೆ, ಇದು ನೆಸೆಸಿಟಿ ಇರೋರಿಗೆ ಶೇರ್ ಮಾಡಿ. ಸೊ ಇದೇ ಥರ ನ್ಯಾಚುರಲ್ಲಾಗಿ ನಮ್ಮ ಬಿಳಿ ಕೂದಲನ್ನು ಹೇಗೆ ಕಪ್ಪು ಮಾಡ್ಕೊಳ್ಳೋದು ಅನ್ನೋದಕ್ಕೆ ನಾನು ಒಳ್ಳೊಳ್ಳೆ ಕಂಟೆಂಟ್ ಇರೋ ಅಂಥ ಒಳ್ಳೊಳ್ಳೆ ರೀತಿಯಲ್ಲಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾಡೋ ಅಂಥದ್ದನ್ನ ವೀಡಿಯೋಸ್ನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಹೊಸಬ್ರೇನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ತಲುಪುತ್ತೆ, ಅದಕ್ಕೋಸ್ಕರ. ನೀವು ನೋಡ್ತಾ ಇರ್ಬೋದು, ನಾನು ಇದನ್ನು ಕಲಸಿ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟಿದೆ ಅಷ್ಟೇ. ಈ ರೀತಿ ನಮಗೆ ಕಲರ್ ಬಂದಿದೆ. ಸೊ ಇದನ್ನು ನಾವು ಹಚ್ಚಿ ಒಂದು ಸ್ವಲ್ಪ ಹೊತ್ತು ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಾವು ಹೇರ್ ವಾಶ್ ಮಾಡಿದ್ರೆ ಆಯಿತು. ಸೊ ಖಂಡಿತ ನಿಮಗೆ ಇನ್ಸ್ಟೆಂಟ್ ಬ್ಲ್ಯಾಕ್ ಕಲರ್ ಸಿಗುತ್ತೆ. ಇದು ನಮ್ಮ ಅತ್ತೆಗೆ ಸ್ವಲ್ಪ ವೈಟ್ ಹೇರ್ಸ್ ಇರೋದ್ರಿಂದ ನಾನು
ಅವರಿಗೆ ಇದನ್ನು ಕೊಟ್ಟು ಕಳಿಸ್ತೀನಿ.
ಅವರು ಹಚ್ಕೊಳ್ಳೋದಕ್ಕೆ. ಬಟ್ ನಾನು ಹಚ್ಚಿ ನಿಮಗೆ ತೋರಿಸೋದಕ್ಕೆ ನಾನು ಆಗಲಿಲ್ಲ, ಯಾಕೆಂದರೆ ಅವ್ರಿಗೋಸ್ಕರ ಅಂತಲೇ ನಾನು ಈ ಒಂದು
ಬ್ಲ್ಯಾಕ್ ಹೇರ್ ಒಂದು ಪ್ಯಾಕನ್ನು ರೆಡಿ ಮಾಡಿದ್ದೆ. ಜೊತೆಗೆ ನಾನು ಹೇಳಿದ್ನಲ್ಲ ನಿಮಗೆ, ಬಾಯ್ಸಿಗೆ ಕೂಡ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಪ್ಯಾಕ್ ಇನ್ಸ್ಟೆಂಟಾಗಿ ಬೇಗ ಮಾಡ್ಕೊಳ್ಳೋದಕ್ಕೆ. So thank you so much for watching my video. Next ವಿಡಿಯೋದಲ್ಲಿ ಸಿಗ್ತೀನಿ. Take care, bye. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಖಂಡಿತ ನೀವು ನೋಡ್ತೀರಾ. ಸೊ ಹೀಗೇ ನನ್ನ ವೀಡಿಯೋಸ್ ನೋಡ್ತಾಯಿರಿ, ನಿಮ್ಮ ಸಪೋರ್ಟ್ ಖಂಡಿತ ನನಗೆ ಬೇಕು. Thank you so much.